Hi hello friend, welcome to my YouTube channel. ಎಲ್ಲ ಹೇಗಿದ್ರೆ ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಸ್ನೇಹಿತರೆ. ನಾನಿವತ್ತು ಬೆಂಗಳೂರಲ್ಲಿರುವಂಥ ಬನ್ನೇರುಘಟ್ಟ ರೋಡಲ್ಲಿರುವಂಥ ವೇಗ ಸಿಟಿ ಮಾಲ್ಗೆ ಬಂದಿದ್ದೀನಿ ಸ್ನೇಹಿತರೆ. ತುಂಬಾ ಚೆನ್ನಾಗಿತ್ತು ಮಾಲ್ ಅಂತೂ. ನಾನು ತುಂಬಾ ಎಂಜಾಯ್ ಮಾಡಿದೆ. ನಾನು ಯಾವ ಮೂವಿ ನೋಡಿದೆ, ಏನೇನು ತೊಗೊಂಡು ತಿಂದೆ ಎಲ್ಲ ಇಲ್ಲಿ ಶೇರ್ ಮಾಡಿದ್ದೀನಿ ಸ್ನೇಹಿತರೆ. ನೋಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಇರಲಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ವೇಗ ಸಿಟಿ ಮಾಲ್. ತುಂಬಾ ಚೆನ್ನಾಗಿತ್ತು. ನನಗಂತೂ ತುಂಬಾ ಖುಷಿಯಾಯಿತು ಸ್ನೇಹಿತರೆ. ಮಾಲಲ್ಲಿ ಮೂವಿ ನೋಡಿದೆ, ತುಂಬಾ ಎಂಜಾಯ್ ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ಮಾಲಂತೂ. ಬನ್ನೇರುಘಟ್ಟ ರೋಡಲ್ಲಿರುವಂಥವ್ರು ಯಾರ್ಯಾರಿದ್ದರೆ ಹೋಗಿ ನೋಡಿ, ಎಂಜಾಯ್ ಮಾಡಿ, ಶಾಪಿಂಗ್ ಎಲ್ಲ ಮಾಡಿ. ತುಂಬ ಚೆನ್ನಾಗಿದೆ. ಹ್ಯಾಂಡ್ ಬ್ಯಾಗ್ಸು, ಡಿಸೈನ್ಸು ಒಂದಕ್ಕಿಂತ ಒಂದು ತುಂಬಾ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನನಗಂತೂ ಹ್ಯಾಂಡ್ ಬ್ಯಾಗ್ಸ್ ಅಂದರೆ ತುಂಬಾ ಇಷ್ಟ. ಆದ್ದರಿಂದ ನಿಮಗೆ ವೀಡಿಯೋ ಮಾಡಿದ್ದೀನಿ ನೋಡಿ ಸ್ನೇಹಿತರೆ. ಎಷ್ಟು ತುಂಬ ಚೆನ್ನಾಗಿದೆ, ಕ್ವಾಲಿಟಿ ಎಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ ಅಷ್ಟು. ನನಗಂತೂ ತುಂಬಾ ಇಷ್ಟ ಆಯಿತು ಸ್ನೇಹಿತರೆ. ಮಾಲ್ಗಲ್ಲಿ ಹೋಗಿ ಅಲ್ಲಿ ಮೂವಿ ನೋಡ್ಕೊಂಡು ಬಂದೆ, ಬರ್ಗರ್ ತಿಂದೆ, ತುಂಬ ಎಂಜಾಯ್ ಮಾಡಿದೆ ಸ್ನೇಹಿತರೆ. ನೋಡಿ ಹ್ಯಾಂಡ್ ಬ್ಯಾಗ್ಸ್ ಕಲೆಕ್ಷನ್ ಅಂತೂ ಒಂದಕ್ಕಿಂತ ಒಂದು ತುಂಬಾ ಚೆನ್ನಾಗಿದೆ. ಯಾವ್ದು ತೊಗೋದು ಯಾವ್ದು ಬಿಡಬೇಕು ಅನಿಸುತ್ತೆ, ಅಷ್ಟು ವೆರೈಟಿ ವೆರೈಟಿ ಹ್ಯಾಂಡ್ ಬ್ಯಾಗ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ವೇಗ ಸಿಟಿ ಮಾಲ್ಗೆ ಹೋಗಿ ಒಂದ್ಸಲ ಭೇಟಿ ಕೊಡಿ ಸ್ನೇಹಿತರೆ. ನೋಡಿ ಎಷ್ಟು ದೊಡ್ಡ ಮಾಲ್ ಅಂತೀರ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ನೋಡಿ ಎಷ್ಟು ಜನ ವೀಕೆಂಡಲ್ಲಿ ಹೋಗಿದೆ, ಆದ್ದರಿಂದ ಜನ ಎಲ್ಲ ನೋಡಿ ಎಷ್ಟೊಂದು ಜನ ಇದ್ದಾರೆ. ಮಕ್ಕಳನ್ನೆಲ್ಲ ಕರ್ಕೊಂಡು ಶಾಪಿಂಗ್ ಮಾಡ್ತಾ ಇದ್ದಾರೆ. ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ನೋಡಿ ನಾನು ಮೂವಿ ಟಿಕೆಟು ತೊಗೊಂಡೆ ಎರಡು. ನಾನು ನನ್ನ ಫ್ರೆಂಡ್ ಹೋಗಿದ್ವಿ, ಅಲ್ಲೇ ಬುಕ್ ಮಾಡಿದ್ವಿ. ವಿದ್ಯಾಪತಿ ಮೂವಿಗೆ ಹೋಗಿದ್ವಿ ಸ್ನೇಹಿತರೆ. ನೋಡಿ ಟೆಡಿ ಬೇರ್ಗಳು ನೋಡಿ ಎಷ್ಟು ಸುಂದರವಾಗಿ ಚೆನ್ನಾಗಿದೆ. ಜನಗಳೆಲ್ಲ ನೋಡಿ, ಎಲ್ಲ ವೀಕೆಂಡು ಎಲ್ಲ ಎಷ್ಟು ಚೆನ್ನಾಗಿ ಕೂತಿದ್ದಾರೆ ನೋಡಿ. ಬರ್ಗರ್ ತೊಗೊಂಡಿವಿ, ನಾನು ನನ್ನ ಫ್ರೆಂಡ್ ಹೋಗಿದ್ವಿ ವೇಗ ಸಿಟಿ ಮಾಲ್ಗೆ. ತುಂಬಾ ಖುಷಿಯಾಯಿತು ಸ್ನೇಹಿತರೆ ನನಗಂತೂ. ಮಕ್ಕಳು ಆಟ ಆಡಿಸೋದು ಗೇಮ್ಸ್ ಎಲ್ಲ ನೋಡಿ ಸ್ನೇಹಿತರೆ ಎಷ್ಟು ಚೆನ್ನಾಗಿದೆ. ಒಂದು ಸಲ ಭೇಟಿ ಕೊಡಿ ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಒಬ್ಬರು ಮಕ್ಕಳು ಎಲ್ಲ ಕೂತ್ಕೊಂಡು ಎಷ್ಟು ಚೆನ್ನಾಗಿ ಆಟ ಆಡ್ತವ್ರೆ ನೋಡಿ.
ನೋಡಿ ಗೊಂಬೆಗಳು ಎಲ್ಲ ಆಟ ಆಡೋ ಗೇಮ್ಸ್ಗಳು ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ. ನಾನಂತೂ ತುಂಬಾ ಎಂಜಾಯ್ ಮಾಡಿದ್ದೀನಿ. ಮಕ್ಕಳೆಲ್ಲ ನೋಡಿ ಯಾವ ರೀತಿ ಆಟ ಆಡ್ತಾವ್ರೆ, ತುಂಬಾ ಖುಷಿ ಖುಷಿಯಾಗಿ ಆಟ ಆಡ್ತವ್ರೆ ಸ್ನೇಹಿತರೆ, ಎಲ್ಲ ಎಂಜಾಯ್ ಮಾಡ್ತವ್ರೆ. ನನಗಂತೂ ತುಂಬಾ ಖುಷಿಯಾಯಿತು. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ಗೊಂಬೆಗಳು ಆಟ ಆಡೋಕ್ಕೆ. ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಹೊಸ ಹೊಸ ಗೇಮ್ಸು ಎಲ್ಲ ಎಂಜಾಯ್ ಮಾಡ್ಬೋದು ನೋಡಿ. ಎಲ್ಲ ತಿನ್ನೋಕ್ಕೆ ಸ್ನ್ಯಾಕ್ಸು, ಸ್ಯಾಂಡ್ವಿಚ್ಗಳು ಎಲ್ಲ ಇದೆ ಸ್ನೇಹಿತರೆ. ವಿಶಾಲವಾಗಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತವ್ರೆ ನೋಡಿ, ಎಲ್ಲ ತಿಂತವ್ರೆ. ಊಟ ಎಲ್ಲ ಸಿಗುತ್ತೆ. ಫ್ಯಾಮಿಲಿ ರೆಸ್ಟೋರೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಮಾಲೊಳಗೆ. ತುಂಬಾ ಖುಷಿಯಾಗುತ್ತೆ ಇದೆಲ್ಲ ನೋಡಿದ್ರೆ. ವೀಕೆಂಡಲ್ಲಿ ಒಂದ್ಸಲ ಹೋಗಿ ಎಂಜಾಯ್ ಮಾಡಿ, ಇರೋದೊಂದು ಲೈಫ್ ಸ್ನೇಹಿತರೆ. ಎಲ್ಲ ನೋಡಬೇಕು, ಎಂಜಾಯ್ ಮಾಡಬೇಕು ಸ್ನೇಹಿತರೆ. ನೋಡಿ ಜನಗಳೆಲ್ಲ ನೋಡಿ ಹೋಗ್ತವ್ರೆ ಬರ್ತವ್ರೆ. ಗೊಂಬೆ ನೋಡಿ ಎಷ್ಟು ಚೆನ್ನಾಗಿವೆ. ಟೆಡಿ ಬೇರ್ ಅಂತೂ ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ವೆರೈಟಿ ವೆರೈಟಿ ಟೆಡಿ ಬೇರ್ಗಳೆಲ್ಲ ತುಂಬ ಚೆನ್ನಾಗಿವೆ. ಸಖತ್ತಾಗಿತ್ತು ವೇಗ ಸಿಟಿ ಮಾಲು. ನಾನು ತುಂಬಾ ಎಂಜಾಯ್ ಮಾಡಿದ್ದೀನಿ. ಎಲ್ಲ ಶಾಪಿಂಗ್ ಮಾಡೋರು ಶಾಪಿಂಗ್ ಮಾಡ್ತವ್ರೆ. ಕೂಲ್ ಡ್ರಿಂಕ್ಸ್ಗಳು ಎಲ್ಲವೇ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ. ಸುತ್ತಮುತ್ತ ಎಲ್ಲಿ ನೋಡಿದ್ರು ಜನನೇ ನೋಡು. ಬೇಕ್ರಿ, ಕೇಕ್ಗಳು, ಐಸ್ ಕ್ರೀಮ್ಸು ಎಲ್ಲ, ಜ್ಯೂಸ್ಗಳು ಎಲ್ಲ ಒಂದೇ ಕಡೆ ಸಿಗುತ್ತೆ ನೋಡಿ. ನೋಡಿ ನಾನು ಮೂವಿಗೆ ಹೋಗ್ತಾವನಿ, ಎಲ್ಲ ಕೂತ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ನೋಡೋಕ್ಕೆ ಎರಡು ಕಣ್ಣು ಸಾಲಲ್ಲ. ಥಿಯೇಟ್ರ್ ನೋಡಿ ಎಷ್ಟು ಚೆನ್ನಾಗಿದೆ, ವೇಗ ಸಿಟಿ ಮಾಲ್ ಥಿಯೇಟ್ರು. ಹೊರಗೆಲ್ಲ ನೋಡಿ ಎಷ್ಟು ಚೆನ್ನಾಗಿದೆ, ನೋಡ್ತಾ ಇದ್ರೆ ಎರಡು ಕಣ್ಣು ಸಾಲಲ್ಲ, ಅಷ್ಟು ಚೆನ್ನಾಗಿದೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಸ್ನೇಹಿತರೆ.
ನೋಡಿ ಎಷ್ಟು ಚೆನ್ನಾಗಿದೆ. ಎಲ್ಲ ಕೂತಿದ್ದಾರೆ, ಮೂವಿಗೆ ಟೈಮಿಗೆ ವೆಯ್ಟ್ ಮಾಡ್ತವ್ರೆ. ಎಲ್ಲ ಒಳಗೆ ಬಂದ್ವಿ. ನೋಡಿ, ಸೀಟೆಲ್ಲ ಎಷ್ಟು ಚೆನ್ನಾಗವೆ. ತುಂಬಾ ಚೆನ್ನಾಗಿತ್ತು. ವಿದ್ಯಾಪತಿ ಮೂವಿ ನೋಡ್ತಾ ಇದ್ದೀನಿ ನೋಡಿ, ಎಷ್ಟು ಚೆನ್ನಾಗಿದೆ ವಿದ್ಯಾಪತಿ ಮೂವಿ ಸ್ನೇಹಿತರೆ. ನಾನಂತೂ ಫುಲ್ ಎಂಜಾಯ್ ಮಾಡಿದೆ ಸ್ನೇಹಿತರೆ. ವೀಕೆಂಡ್ ಇತ್ತು, ನನ್ನ ಫ್ರೆಂಡ್ ಜೊತೆ ಹೋಗಿದ್ದೆ. ಮೂವಿ ಅಂತೂ ತುಂಬಾ ಚೆನ್ನಾಗಿತ್ತು. ಒಂದು ಸಲ ಹೋಗಿ ನೋಡಿ. ನೋಡಿ ಈ ಮೂವಿ ಫೈಟ್ ನೋಡಿ, ಸಖತ್ತಾಗಿದೆ. ಸ್ಟಾರ್ಟಿಂಗಿಂದ ಎಂಡ್ ತನಕ ನೋಡಿ ಮೂವಿನ ಅಷ್ಟು ಎಂಜಾಯ್ ಮಾಡ್ತೀರಾ. ಕಾಮಿಡಿ ಫ್ಯಾಮಿಲಿನೇ ನೋಡ್ಬೋದು ಸ್ನೇಹಿತರೆ, ಅಷ್ಟು ಚೆನ್ನಾಗಿದೆ. ನೀವೇ ಹೋಗಿ ಒಂದು ಸಲ ನೋಡಿ ಸ್ನೇಹಿತರೆ, ತುಂಬಾ ಎಂಜಾಯ್ ಮಾಡ್ತೀರಾ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ಸದಾ ಇಲ್ಲಿ. ನಾನು ಹಾಕೋ ವೀಡಿಯೋಗಳನ್ನ ನೋಡಿ ಪ್ರೋತ್ಸಾಹ ಕೊಡಿ ಅಂತ ಕೇಳ್ಕೊತಾ ಇದ್ದೀನಿ ಸ್ನೇಹಿತರೆ. ಎಲ್ಲ ಮೂವಿ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ. ಎಲ್ಲ ಜನಗಳು ನೋಡಿ, ಎಲ್ಲಿ ನೋಡಿದ್ರು ಜನನೇ. ತುಂಬಾ ಚೆನ್ನಾಗಿದೆ ವೇಗ ಸಿಟಿ ಮಾಲ್. ಮಳೆ ಬೇರೆ ಬರ್ತಾಯಿತ್ತು. ಏನು ಜನ. ನಮಸ್ಕಾರ, thank you for watching ಸ್ನೇಹಿತರೆ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.